ನಾನು ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ. ನಾನು ಕೂಡ ಬಹಳಷ್ಟು ಪಿಕ್ಚರ್ಗಳನ್ನ ಮಾಡಿದ್ದೀನಿ, ಲಕ್ ಇರಲಿಲ್ಲ, ದುಡ್ಡು ಬಹಳ ಕಳ್ಕೊಂಡಿದ್ದೀನಿ. ಇಲ್ಲ, ಅದೇ ತಪ್ಪಾಗಿರೋದು. ನನಗೆ ಫಿಲಿಂ ಇಂಡಸ್ಟ್ರಿಯನ್ನು ಸ್ವಲ್ಪ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಭಾರತ ದೇಶದಲ್ಲಿ ಹತ್ತು ಸಾವಿರ ಸ್ಕ್ರೀನ್ ಇದಾವೆ. ಸೌತ್ ಇಂಡಿಯಾದಲ್ಲಿ ಸುಮಾರು ಐದರಿಂದ ಆರು ಸಾವಿರ ಸ್ಕ್ರೀನ್ ಇದಾವೆ. ಇಡೀ ಪ್ರಪಂಚಕ್ಕೆ ಹೋಲ್ಸ್ಕೊಂಡು ನೋಡಿದ್ರೆ ನಾವು ವರ್ಷಕ್ಕೆ ಹದಿನೈದು ನೂರು ಪಿಕ್ಚರ್ ಮಾಡ್ತೀವಿ. ಇಡೀ ಪ್ರಪಂಚದಲ್ಲಿ ಹತ್ತು ಸಾವಿರ ಪಿಕ್ಚರ್ಗಳು ಪ್ರೊಡ್ಯೂಸ್ ಆದ್ರೆ ಹದಿನೈದು ಸಾವಿರ ಹದಿನೈದು ನೂರು ಪಿಕ್ಚರು ನಮ್ಮ ಭಾರತ ದೇಶದಲ್ಲಿದೆ. ಭಾರತ ದೇಶದಲ್ಲಿ ನಾವು ಹೋದಾಗ ಕರ್ನಾಟಕ ಬಹಳಷ್ಟು ಸಂದರ್ಭದಲ್ಲಿ ಮೊದಲನೇ ಸ್ಥಾನದಲ್ಲಿ ಬಂದಿದ್ವಿ. ನಾವು ಇನ್ನೂರ ಐವತ್ತುವರೆಗೆ ಇನ್ನೂರ ಐವತ್ತು ಪಿಕ್ಚರ್ ವರೆಗೆ ಕೂಡ ಪ್ರೊಡ್ಯೂಸ್ ಮಾಡಿದ್ದೀವಿ. ಈ ಹತ್ತು ಸಾವಿರ ಥಿಯೇಟರ್ಗಳು ನಾನು ಹೇಳ್ತಾ ಇದ್ದೆ Sadhu Kokila, ನೀವು ಮುಂದೆ ಇದನ್ನ ಬದಲಾವಣೆ ಆಗ್ಬೇಕಾಗಿದೆ, ನಮ್ಮ ಥಿಯೇಟರ್ಗಳು ಡೆವಲಪ್ ಆಗ್ಬೇಕು, ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಬರಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ, ಮುಂದೆ ಮಾತನಾಡೋದು ಇದು ಪ್ರಸ್ತುತ ಅಲ್ಲ. ಆದ್ರೆ ಸುಮ್ಮನೆ ಮಾಹಿತಿಗೋಸ್ಕರ ಹೇಳ್ತಕ್ಕಂಥದ್ದು, ಇವತ್ತು ಸೌತ್ ಇಂಡಿಯಾನಲ್ಲಿ ಆಂಧ್ರದಲ್ಲಿ ಸುಮಾರು ಎರಡು ಎರಡೂವರೆ ಸಾವಿರ ಥಿಯೇಟರ್ ಇದಾವೆ. ನೆಕ್ಸ್ಟ್ ಕಮ್ಸ್ ತಮಿಳುನಾಡು, ಅದಾದ್ಮೇಲೆ ಕೇರಳ, ಅದಾದ್ಮೇಲೆ ಕರ್ನಾಟಕ. ನಾರ್ತ್ ಇಂಡಿಯಾನಲ್ಲಿ ಬಹಳಷ್ಟು ಥಿಯೇಟರ್ಗಳು ಇಲ್ಲ. ನಿಮ್ಮ ಮಾಹಿತಿ ಇಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನನಗೆ ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನಾನು ಇದೇ ಇಲಾಖೆಯ ಸಚಿವನಾಗಿದ್ದೆ. ಕಮಲ್ ಹಾಸನ್ ಅವರು ಬಂದಿದ್ರು. ನಾವು ಅವ್ರಿಗೆ ಏನ್ ಮಾತನಾಡಿದ್ವಿ ಅದು ಇವತ್ತು ವಾಸ್ತುಸ್ಥಿತಿ ಇದೆ. ಇವತ್ತು ನಮ್ಮ ಯಾರೋ ಸ್ನೇಹಿತರು ಯಾ ಎ ಐನ ಯೂಸ್ ಮಾಡಿ ಪಿಕ್ಚರ್ ಮಾಡಿದ್ದಾರೆ, ಟ್ರೈಬಲ್ ಯಾವುದು ಕರೆಕ್ಟ್ ಹ್ಯೂಮನ್ ಅನ್ನಲು. ಇವತ್ತು ಮುಂದ್ಗಡೆ ಅದು ಬರೋದ್ರಿಂದ ಬಹಳಷ್ಟು ಎಡಿಟಿಂಗು ಕಟಿಂಗ್ ಮಾಡ್ತಕ್ಕಂಥ ಟ್ರೈಲರ್ ಮಾಡ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ನೀವ್ ಯಾವ ಸೀನ್ಸ್ ಬೇಕು ಅದ್ರ ಬಗ್ಗೆ ಹೇಳಿದ್ರೆ ಅದೇ ಒಂದು ಟ್ರೈಲರ್ ಮಾಡಿ ಕೊಡುತ್ತೆ. ಆ ವ್ಯವಸ್ಥೆಯಲ್ಲಿ ನಾವು ಮುಂದೆ ಬಂದಿದ್ದೀವಿ ಈಗ. ಅದರಿಂದ ಐನ್ಸ್ಟೈನ್ ರಿಪೋರ್ಟ್, ಐನ್ಸ್ಟೈನ್ ಹೆಂಗ್ ರಿಪೋರ್ಟ್ ಹೇಳ್ತಂತ ಪ್ರಕಾರ ಫಿಫ್ಟೀನ್ ಪರ್ಸೆಂಟ್ ಈ ಎ ಐಲಿಂದ ನಮ್ಮ ಫಿಲಿಂ ಇಂಡಸ್ಟ್ರಿಗೆ ಅನುಕೂಲ ಆಗ್ತಾ ಇದೆ. ಅದ್ರ ಜೊತೆಗೆ ಟೆನ್ ಪರ್ಸೆಂಟ್ ಗ್ರೋತ್ ಆಗ್ತಕ್ಕಂಥ ಮಾಹಿತಿ ಐನ್ಸ್ಟೈನ್ ಹಿಂಗಿದೆ. ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಇಡೀ ಭಾರತ ದೇಶದಲ್ಲಿ ನಮ್ದು ಹದಿನೈದು ನೂರು ಪಿಕ್ಚರ್ ಮಾಡಿದ್ರು ಕೂಡ ನಾವು ಇನ್ನೊಂದು ಒನ್ ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿಲ್ಲ. ಇವತ್ತೆಲ್ಲ ಸೇರಿದ್ರೆ ಇನ್ನೂರ ಐವತ್ತು ಬಿಲಿಯನ್ ಡಾಲರ್ ವ್ಯವಸ್ಥೆ ನಮ್ಮ ಪಿಕ್ಚರ್ ಇರ್ತಕ್ಕಂಥದ್ದು. ಇನ್ನ ಮುಂದೆ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಇಂಪಾರ್ಟೆಂಟ್ ಇರ್ತಕ್ಕಂಥ ಪೈರಸಿ. ಪೈರಸಿ ಇರ್ತಕ್ಕಂಥದ್ದು ಏನಂತಂದ್ರೆ ಇವತ್ತು ಸುಮಾರು more than four billion dollar loss ಮಾಡ್ತದೆ ನಮ್ಮ ಪೈರಸಿ. ಇವತ್ತು ತಾವೇನು ಬಹಳಷ್ಟು ಜನ ಇಲ್ಲಿ ಸೇರಿದೆ. In all walks of, I, perhaps I believe there are most more than sixty country people have participated in this film festival. This has given immense exposure. Perhaps every such occasion gives an gives us a beautiful platform to understand all walks of culture, filmmaking, editing, story writing. There are so many things involved because film industry is not that easy, because the success rate of film industry is not more than eight percent.
So we should really appreciate such producers and such directors, even though they are not commercially successful ಆಗಿಲ್ಲದ್ರು ಕೂಡ, even though they have been not successful, they make back, they create because of the passion, even though they lose money, they produce such films. If today, if you have to start from nineteen twenty-seven, where the first talkie movie was made in this India, from Alamara, today we are in almost in ninety-eight years old film industry, talkie movie ಆಗಿ. We have produced more than thousands of thousands of movie. So today film industry has grown till today. We have to thank all those people who have put their sincere efforts ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇನ್ನ ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ, ಬೋರ್ ಆಗ್ಬಿಟ್ಟಿದೆ ಆಲ್ರೆಡಿ ನಿಮಗೆಲ್ಲ. ಸೊ ಕೊನೆಯದಾಗಿ ನಾವು ಈ ಸಿನಿ ಬಿಲ್ನ ತಂದಿದ್ದೀವಿ. ಸಿನಿ ಬಿಲ್ನಲ್ಲಿ ಇಲ್ಲಿರ್ತಕ್ಕಂಥ ಪ್ರೊಡ್ಯೂಸರ್ಸ್ ಬಂದ್ಬಿಟ್ಟು ನಮ್ಮನ್ನ ಹೇಳಿದ್ರು ಕೂಡ ಅವರು, ಯಾಕಂದ್ರೆ they are right in their own way, respect them. ಈ ಸಿನಿ ಬಿಲ್ ಏನಂತಂದ್ರೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಸಿನಿ ಬಿಲ್ ಅಲ್ಲಿ ಯಾಕೆ ಉದ್ದೇಶಪೂರ್ವಕವಾಗಿ ನಾನು ಸಿನಿ ಬಿಲ್ ತಂದಂತಂದ್ರೆ, ಈ ಫಿಲಿಂ ಇಂಡಸ್ಟ್ರಿನಲ್ಲಿ ಬಹಳಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವ ರೀತಿಯಾದಂತ ಸೋಷಿಯಲ್ ಸೆಕ್ಯೂರಿಟಿ ಇಲ್ಲ. ನಾವು ಅದನ್ನ ಮನಗಂಡಿರ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗೆ ಹೋಗಿ ಈ ಬಿಲ್ಲನ್ನ ನಾವು ಅಸೆಂಬ್ಲಿಯಲ್ಲಿ ಮಂಡನೆ ಮಾಡಿದಾಗ ಚರ್ಚೆಗೊಳಗೊಂಡು ಎರಡೂ ಪಾರ್ಟಿಗಳಿಂದ ಬಹುಮತವಾಗಿ ಇದು ಆಗ್ಬೇಕಂತಕ್ಕಂಥ ಅಭಿಪ್ರಾಯ ಬಂದ ನಂತರ ಈ ಬಿಲ್ ತಂದ್ವಿ. ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಅವ್ರ ಬಗ್ಗೆ ಸ್ವಲ್ಪ ಇದ್ರ ಬಗ್ಗೆ ಸಹಮತ ಇಲ್ಲ. ಆದ್ರೆ ಲಾರ್ಜರ್ ಇಂಟ್ರೆಸ್ಟ್ ನೋಡಿದ್ರೆ on every ticket we are charging one percent to two percent rupees. Apart from that, equal contribution will come from the government of Karnataka, so that that money will be a corpus. So any person who's working in the film industry today, perhaps from ನಿಮ್ ಕ್ಯಾಮರಾಮನ್ ಇರ್ಬೋದು, ಸ್ಪಾಟ್ ಬಾಯ್ ಇರ್ಬೋದು, ಸೈಡ್ ಆರ್ಟಿಸ್ಟ್ ಇರ್ಬೋದು, ಈ ಆರ್ಟಿಸ್ಟ್ಗಳು ಯಾವುದೇ ರೀತಿಯಾದಂತ ಸೋಷಿಯಲ್ ಸೆಕ್ಯೂರಿಟಿ ಅವರಿಗಿಲ್ಲ. ಅದಕ್ಕಾಗಿ ಫಿಲಿಂ ಚೇಂಬರ್ನ ಕಾನ್ಫಿಡೆನ್ಸ್ ತಗೊಂಡ್ಬಿಟ್ಟು ಪ್ರೊಡ್ಯೂಸರ್ ಅಸೋಸಿಯೇಷನ್ಗೂ ನಿಮ್ಮಲ್ಲಿ ಕಾನ್ಫಿಡೆನ್ಸ್ನ ತಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಅನುಷ್ಠಾನ ಮಾಡಬೇಕಾಗಿದ್ರೆ ತಮ್ದೆಲ್ಲ ಸಹಕಾರ ಬೇಕು. We require all your cooperation.